ಆದರೆ ಲಿಪಿಯನ್ನು ನೋಡಿ ನಾವು ಭಾಷೆಗಳೆರಡೂ ಹತ್ತಿರ ಅನ್ಬಾರ್ದು. ತಮಿಳು ಕನ್ನಡ ಹತ್ತಿರದ ಭಾಷೆಗಳು. ಆದರೆ ತಮಿಳು ಕನ್ನಡಕ್ಕೆ ತಾಯಿ ಭಾಷೆ ಖಂಡಿತ ಅಲ್ಲ. ತಮಿಳಿಗಿಂತ ಪದಸಂಪತ್ತಿನಲ್ಲಿ ಕನ್ನಡ ವಿಪುಲವಾಗಿದೆ, ಶ್ರೇಷ್ಠವಾಗಿದೆ. ನಾನು ಮೂವತ್ತು ವರ್ಷಗಳ ಹಿಂದೆ, ಇಪ್ಪತ್ತೇಳು ವರ್ಷಗಳ ಹಿಂದೆ ತಮಿಳುನಾಡಿಗೆ ಮೂರು ಹಂತಗಳಲ್ಲಿ ಹೋಗಿ ಕ್ಷೇತ್ರ ಕಾರ್ಯ ಮಾಡಿದ್ದೇನೆ. ಅದು ಪ್ರಭುತ್ವ ತಮಿಳನ್ನು ಹೇಗೆ ಕಾಣ್ತಾ ಇದೆ ಆಡಳಿತದಲ್ಲಿ, ಶಿಕ್ಷಣದಲ್ಲಿ ಮತ್ತು ಸಮೂಹ ಮಾಧ್ಯಮಗಳಲ್ಲಿ ಅದನ್ನು ಬಳಸಲಿಕ್ಕೆ ಏನೆಲ್ಲ ಕ್ರಮಗಳನ್ನು ತಗೊಂಡಿದೆ, ಪ್ರಜೆಗಳ ಪ್ರತಿಕ್ರಿಯೆ ಏನು ಅದಕ್ಕೆ ಅನ್ನೋದನ್ನು ನಾನು ಶಾಸ್ತ್ರೀಯವಾಗಿ ಶೈಕ್ಷಣಿಕ ಚೌಕಟ್ಟಿನಲ್ಲಿ ನಾನು ಅಧ್ಯಯನ ಮಾಡಿದ್ದೇನೆ. ತಮಿಳು ಅನ್ನುವಂಥದ್ದು ನಾಮಫಲಕಗಳಲ್ಲಿ ಇರುತ್ತೆ, ಕಚೇರಿಗಳ ಕಡತಗಳಲ್ಲಿ ಇಲ್ಲ. ಆಡಳಿತದಲ್ಲಿ ತಮಿಳು ಅಲ್ಲಿ ಇಲ್ಲ. ಆ ಬಗ್ಗೆ ಕಮಲ್ ಹಾಸನ್ ಯೋಚನೆ ಮಾಡಲಿ. ಇನ್ನು ಶಿವರಾಜ್ ಕುಮಾರ್ ಅವರು ಕನ್ನಡಕ್ಕಾಗಿ ಹೋರಾಡ್ತೇನೆ, ಕನ್ನಡಕ್ಕಾಗಿ ಬೇಕಾದರೆ ಪ್ರಾಣ ಕೊಡ್ತೇನೆ ಅಂತ ಹೇಳಿದ್ದಾರೆ. ಇದು ತೆರೆಯ ಮೇಲಿನ ಸಂಭಾಷಣೆ ಆಗಬಾರ್ದು. ಅವರು ಮೊದಲು ಮಾಡಬೇಕಾಗಿರೋದು ಅಂತಂದರೆ ಕನ್ನಡದಲ್ಲಿ ಅನಗತ್ಯವಾಗಿ ಅತಿ ಹೆಚ್ಚು ಆಂಗ್ಲ ಪದಗಳನ್ನು ಅವರು ಬಳಸ್ತಾರೆ. ಮಡಿವಂತಿಕೆ ಬೇಕಾಗಿಲ್ಲ ಭಾಷೆಯನ್ನು ಬಳಸುವಾಗ, ಆದರೆ ಅವರು ಅತಿ ಹೆಚ್ಚು ಆಂಗ್ಲ ಪದಗಳನ್ನು ಬಳಸ್ತಾರೆ. ಅದನ್ನು ನಿವಾರಿಸಿಕೊಳ್ಳಿ. ಕನ್ನಡ ಕಮಲ್ ಹಾಸನನ್ನು ಸಮರ್ಥಿಸಿಕೊಳ್ಳುವ ಸಂದರ್ಭದಲ್ಲಿ ಕನ್ನಡದ ಹೋರಾಟವನ್ನು, ಕನ್ನಡದ ಹೋರಾಟಗಾರರನ್ನು, ಕನ್ನಡದ ಆಂದೋಲನಕಾರರನ್ನು, ಒಟ್ಟು ಕನ್ನಡದ ಬಗ್ಗೆ ತಮ್ಮ ನಿಷ್ಠೆಯನ್ನು ಪ್ರದರ್ಶಿಸುವ ಜನರ ಬಗ್ಗೆ ತುಂಬ ಅವಹೇಳನಕಾರಿಯಾಗಿ ಮಾತನಾಡಿದ್ದಾರೆ. ಅವರು ತಮ್ಮ ತಪ್ಪನ್ನು ತಿದ್ದಿಕೊಳ್ಳಬೇಕು. ಅವರು ತಂದೆಗೆ ತಕ್ಕ ಮಗ ಅಂತ ಅನಿಸ್ಕೊಳ್ಬೇಕು ಅಂತ ನಾನು ಬಯಸ್ತೇನೆ. ಶಿವರಾಜ್ ಕುಮಾರ್ ಅವರು ಬೇರೆ ಭಾಷೆಗಳು ನಟಿಸ್ತಿದ್ದಾರೆ, ಅದೆಲ್ಲ ಇಲ್ಲಿ ಬೇಡ. ಆದರೆ ಕನ್ನಡದ ಬಗ್ಗೆ ಮಾತನಾಡಿದವರಿಗೆ, ಕನ್ನಡದ ಪರ ನಿಂತವರಿಗೆ ಅವರು ಕಮಲ್ ಹಾಸನ್ ಪರ ವಾದ ಮಂಡಿಸ್ತಾರೆ, ವಕೀಲಿಕೆ ವಹಿಸ್ತಾರೆ ಅನ್ನೋದು ಅಕ್ಷಮ್ಯ. ನಮ್ಮ ಬುದ್ಧಿಯನ್ನು, ನಮ್ಮ ಪಾಂಡಿತ್ಯವನ್ನು ನಾವು ಬಳಸಬೇಕಾಗಿರೋದು ನಮ್ಮ ನೆಲದ ನುಡಿಯ ಪರವಾಗಿ. ಯಾಕೆಂದರೆ ಕನ್ನಡ ಈ ನೆಲದ ಬಹುಸಂಖ್ಯಾತರ ಭಾಷೆ. ಇಲ್ಲಿನ ಕೋಟಿ ಕೋಟಿ ಕನ್ನಡಿಗರ ಕೊರಳ ಧ್ವನಿ ಕನ್ನಡ. ಕನ್ನಡ ಭಾಷೆಗೆ ಶಾಸ್ತ್ರೀಯ ಸ್ಥಾನಮಾನ ಸಿಕ್ಕಿದೆ. ಈ ಜಗತ್ತಿನಲ್ಲಿ ಕೈ ಬೆರಳೆಣಿಕೆಯಷ್ಟು ಶಾಸ್ತ್ರೀಯ ಭಾಷೆಗಳಿರೋದು. ಬಹುಭಾಷಾ ಪರಿಸರದಲ್ಲಿರುವ ಕನ್ನಡಕ್ಕೆ ಆ ಸ್ಥಾನ ಸಿಕ್ಕಿದೆ. ಆ ಸ್ಥಾನ ಸಿಕ್ಕಬ ಸಿಗಬಾರ್ದು ಅಂಥೇಳಿ ತಮಿಳರು ತಮಿಳರು ಇನ್ನಿಲ್ಲದಷ್ಟು ಕುತಂತ್ರಗಳನ್ನು ಮಾಡಿದ್ರು. ಅಲ್ಲಿನ ರಾಜಕಾರಣಿಗಳು ಕೇಂದ್ರಕ್ಕೆ ಪತ್ರ ಬರೆದ್ರು. ಕೇಂದ್ರ ಸರ್ಕಾರಕ್ಕೆ ಅವರು ಯು ಪಿ ಎ ಸರ್ಕಾರಕ್ಕೆ ಬೆಂಬಲ ನೀಡುವಾಗ ಕನ್ನಡಕ್ಕೆ ಶಾಸ್ತ್ರೀಯ ಸ್ಥಾನಮಾನ ಕೊಡಬಾರದು ಅಂತ ಒಂದು ಷರತ್ತನ್ನು ಹೇರಿದ್ರು. ನಾವು ಕೋರ್ಟಿಗೆ ಹೋಗಿ ಅದನ್ನು ತಗೊಳ್ಬೇಕಾಗಿ ಬಂತು. ಇವತ್ತೂ ಕೂಡ ಕನ್ನಡಿಗರು ಕನ್ನಡಿಗರ ಮೇಲೆ ತಮಿಳರು ಕತ್ತಿಯನ್ನು ಮಸೀತಾ ಇದ್ದಾರೆ. ಶಬ್ದಮಣಿ ದರ್ಪಣದಲ್ಲೇ ಕೇಶಿರಾಜ ಹೇಳ್ತಾನೆ, ಆ ತಮಿಳರು ಕಾವೇರಿಯ ನೀರನ್ನು ಸಾಲ ತಗೊಂಡ್ರು ಅಥವಾ ಕೊಂಡ್ಕೊಂಡ್ರು ಅನ್ನುವ ಮಾತನ್ನು ಶಬ್ದಮಣಿ ದರ್ಪಣದಲ್ಲಿ ಅವನು ಆಡ್ತಾನೆ. ಬಹಳ ಶ್ರೇಷ್ಠ ವಿದ್ವಾಂಸರು ತಮಿಳರವರು, ಒಬ್ಬ ಆ ವಿದ್ವಾಂಸರು ಅವರು ಐರಾವತಂ ಮಹಾದೇವನ್ ಅಂತ ಅವ್ರು ದಾಖಲಿಸ್ತಾರೆ. ಕ್ರಿಸ್ತಪೂರ್ವ ಒಂದು ಮತ್ತು ಎರಡನೇ ಶತಮಾನದ ತಮಿಳು ಶಾಸನಗಳಲ್ಲಿ ಆ ಅಕ್ಷರಗಳನ್ನು, ಆ ವಾಕ್ಯಗಳನ್ನು ನೋಡಿದ್ರೆ ಕನ್ನಡದ ವಿಭಕ್ತಿ ಪ್ರತ್ಯಯಗಳ ಪ್ರಭಾವ ಅದರ ಮೇಲಿದೆ, ಕನ್ನಡದ ಬರವಣಿಗೆಯ ಪ್ರಭಾವ ತಮಿಳಿನ ಮೇಲೆ ಆಗಲೇ ಬಿದ್ದಿದೆ ಅಂತ ಹೇಳ್ತಾರೆ. ಹಾಗಾಗಿ ಭಾಷೆಗಳಲ್ಲಿ ಕೊಡು ಕೊಡುವ ಒಂದು ಪರಂಪರೆ ಇರುತ್ತೆ. ಕಲಾವಿದರು ಭೇದವನ್ನು ಉಂಟು ಮಾಡದೆ, ಅದರಲ್ಲಿರುವ ಭಿನ್ನತೆಯನ್ನು ಮುಂದೆ ಮಾಡದೆ, ಒಗ್ಗೂಡಿಸಿಕೊಂಡು ಹೋಗುವ, ಒಟ್ಟಿಗೆ ಆ ಕರೆದುಕೊಂಡು ಹೋಗುವ ಕೆಲಸವನ್ನು ಅವರು ಮಾಡಬೇಕಾಗತ್ತೆ. ಕಮಲ್ ಹಾಸನ್ ಮನೆ ಮುರುಕನಾಗಬಾರ್ದು, ಒಗ್ಗೂಡಿಸುವಂಥ ಕೆಲಸ ಕಮಲ್ ಅವರಿಂದ ಆಗಲಿ. ಅವರ ಬಗ್ಗೆ ನಮಗೆ ಒಬ್ಬ ಕಲಾವಿದ ಅನ್ನುವ ಗೌರವ ಇತ್ತು. ಆ ಗೌರವವನ್ನು ಅವರು ಕಳ್ಕೊಳ್ಬಾರ್ದು, ಉಳಿಸ್ಕೊಳ್ಬೇಕು. ಅವರು ರಾಜಕಾರಣಿ ಆಗ್ತಿದ್ದಾರೆ, ಮುಂದಿನ ತಿಂಗಳು ಆಗುವ ಎಲ್ಲ ಸಾಧ್ಯತೆಗಳು ಇವೆ, ನಮ್ಮ ಸಂಸದರಾಗಲಿದ್ದಾರೆ. ಅಂತಹ ಸಂದರ್ಭದಲ್ಲಿ ಇಂತಹ ವಿವಾದಾಸ್ಪದ ಹೇಳಿಕೆಯ ಮೂಲಕ ತನ್ನನ್ನು ತಾನು ಪ್ರತಿಷ್ಠಾಪಿಸಿಕೊಳ್ಳೋದು ಸಲ್ಲದು. ಅದನ್ನು ಬಿಟ್ಟು ರಚನಾತ್ಮಕವಾದ ಕೆಲಸಗಳಿಗೆ, ಕಾರ್ಯಗಳಿಗೆ ಅವರು ಮುಂದಾಗಲಿ, ಮುಂತೊಡಗಲಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ನಮಸ್ಕಾರ.
ಸರ್, ಇತಿಹಾಸ ತಜ್ಞ ಉಳ್ಳವರು ಇದ್ರ ಬಗ್ಗೆ ಎಲ್ರಿಗೂ ಗೊತ್ತಿರುತ್ತೆ ಅನ್ನುವಂಥದ್ದು ಹೇಳಿಕೆ ಅವ್ರದ್ದಾಗಿರುವಂಥದ್ದು. ಅಂದ್ರೆ ರಾಜಕಾರಣಿಗಳಿಗೂ ಸಹ ಇದ್ರ ಬಗ್ಗೆ ಮಾತಾಡುವಂಥ ಅರ್ಹತೆ ಇಲ್ಲ, ನನ್ನನ್ನು ಸೇರಿಸಿ ಅನ್ನುವಂಥದ್ದು ಅವರ ಸ್ಟೇಟ್ಮೆಂಟ್.